ಕಣ್ಣಿನ ನೋಟದಲ್ಲಿ ಕೋಲ್ಮಿಂಚಿನ ಬಾಣಗಳು ಹೊರಡುತ್ತಿದ್ದವು. ಮೀನ ಕಣ್ಣೋಳೆ ಎಂಬ ಉಪಮಾತಿಗೆ ಉಪಮಾನ ಉಪಮೇಯವಾಗಿ ನಿಂತಿದ್ದವು ಈ ಹುಡುಗಿಯ ಕಣ್ಣುಗಳು. ಇಡೀ MAHAKUMBHMELAವೇ ಅಪರೂಪದ ಕ್ಷಣವೊಂದಕ್ಕೆ ಸಾಕ್ಷಿ ಆಗ್ತಾ ಇದೆ. ಸ್ನೇಹಿತರೆ ನಮಸ್ಕಾರ. ಎಲ್ಲೆಡೆ ಹರಹರ ಮಹಾದೇವನ ಝೈಂಕಾರ, ಕಣ್ಣು ಹಾಯಿಸಿದಷ್ಟು ಭಕ್ತ ಸಾಗರ, ಸಾಧು ಸಂತರ ನಾಗ ಸಾಧುಗಳ ಜಪ ತಪ, ಮಹಾದೇವನ ವರ್ಣನೆ, ತಾಂಡವ ನೃತ್ಯ, ಜೊತೆಗೆ ಕೋಟ್ಯಾಂತರ ಭಕ್ತರಿಂದ ಪವಿತ್ರ ಸ್ನಾನ. ಈ ಎಲ್ಲ ದೃಶ್ಯಗಳಿಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಸಾಕ್ಷಿಯಾಗ್ತಾ ಇದೆ. ಜಗತ್ತಿನಾದ್ಯಂತ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಆದರೆ ಕಳೆದ ಎರಡು ಮೂರು ದಿನಗಳಿಂದ MAHAKUMBHMELAದಲ್ಲಿ ಮಣಿಗಳ ಸರ ಮಾರುವ ಹುಡುಗಿಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಈ MAHAKUMBHMELAದಲ್ಲಿ ದೇವಾನು ದೇವತೆಗಳು ಮನುಷ್ಯನ ರೂಪ ಧರಿಸಿ ದರ್ಶನ ಕೊಡ್ತಾ ಇದ್ದಾರಾ? ಅಘೋರಿ ಹೇಳಿದ ಹಾಗೆ ಮೊನಾಲಿಸಾ ಮನುಷ್ಯನ ರೂಪ ಧರಿಸಿ ಬಂದ ದೇವತೆಯ? ಇವೆಲ್ಲವನ್ನ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಡೀ MAHAKUMBHMELAವೇ ಅಪರೂಪದ ಹುಡುಗಿಯ ಕಣ್ಣೋಟದಲ್ಲಿ ಕಳೆದು ಹೋಗ್ತಾ ಇದೆ. ಹೆಣ್ಣಿನ ಅಂದವನ್ನ ನೂರು ಪಟ್ಟು ಹೆಚ್ಚು ಮಾಡುವುದೇ ಅವರ ಮಾದಕ ಕಣ್ಣುಗಳು. MAHAKUMBHMELAದಲ್ಲಿ ಈಗ ಒಂದು ಯುವತಿಯ ಕಣ್ಣುಗಳು ದೊಡ್ಡ ಸುದ್ದಿ ಆಗ್ತಾ ಇದೆ. ಆ ಯುವತಿಯ ಕಣ್ಣಿನ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ MAHAKUMBHMELA ಕೋಟ್ಯಾಂತರ ಭಕ್ತಾದಿಗಳನ್ನ ಸೆಳೀತಾ ಇದೆ. I I T ಬಿಟ್ಟು ಬಾಬಾ ಆಗಿರೋರು, ಹೊರದೇಶದಿಂದ ಬಂದು ಇಲ್ಲಿ ಆಧ್ಯಾತ್ಮಿಕ ಸೆಳೆತಕ್ಕೆ ಒಳಗಾದವರು, ಹೀಗೆ ಹಲವಾರು ಕಥೆಗಳನ್ನ ಬಿಚ್ಚಿಟ್ಟುಕೊಳ್ತಾ ಇದೆ. ಮತ್ತೊಂದೆಡೆ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರುತ್ತಿರುವ ಯುವತಿಯೊಬ್ಬಳ ಮಾದಕ ಮೋಹಕ ಕಣ್ಣುಗಳು ಇಂಟರ್ನೆಟ್ ಜನರನ್ನ ಸೆಳೀತಾ ಇದೆ. ಅದು ಮಾತ್ರವಲ್ಲದೆ ಆ ಯುವತಿಯ ಕಣ್ಣೋಟಕ್ಕೆ ಮಾರು ಹೋದ ಅನೇಕರು ಅವಳ ವಿಡಿಯೋವನ್ನ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಪತ್ರಕರ್ತರು ಆಕೆಯ ಸಂದರ್ಶನಕ್ಕಾಗಿ ಮುಗಿ ಬೀಳ್ತಾ ಇದ್ದಾರೆ. ಸದ್ಯ ಆಕೆಯ ಮುಗ್ಧ ಮುಖ, ಮುಗ್ಧ ಕಣ್ಣು, ಪರಿಶುದ್ಧ ನಗು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇದೆ. ಕಳೆದ ಮೂರು ದಿನಗಳಿಂದ ಈ ಯುವತಿ ರುದ್ರಾಕ್ಷಿ ಮಾಲೆಯನ್ನ ಮಾರ್ತಾ ಇದ್ದಾಳೆ. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರುವುದಾಗಿ ಹೇಳಿಕೊಳ್ತಾ ಇದ್ದಾಳೆ. ಇಂದೋರ್ನಿಂದ ಬಂದಿರುವ ಈ ಯುವತಿಯ ಹೆಸರು ಮೊನಾಲಿಸಾ ಅಂತ ಹೇಳ್ತಾ ಇದ್ದಾರೆ. ಮುದ್ದು ಮತ್ತು ಮುಗ್ಧ ಹುಡುಗಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಈ ಒಂದು ಯುವತಿಗೆ ತೊಂದರೆ ಆಗ್ತಾ ಇದ್ದಂತೆ ಅಲ್ಲಿದ್ದ ಅಘೋರಿಗಳು ಇವಳನ್ನ ರಕ್ಷಣೆ ಮಾಡಿದ್ದಾರೆ. ಜೊತೆಗೆ ಈ ಅಘೋರಿಗಳು ಮುಗ್ಧ ಯುವತಿಯನ್ನ ನೋಡಿ ಇವಳು ಸಾಧಾರಣ ಮಹಿಳೆ ಅಲ್ಲವೇ ಅಲ್ಲ, ಇವಳು ಶಾಂಬಲಾ ನಗರದಿಂದ ಬಂದಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಶಾಂಬಲಾ ನಗರದಿಂದ ದೇವಾನು ದೇವತೆಗಳು ಮನುಷ್ಯನ ರೂಪದಲ್ಲಿ ಬಂದು MAHAKUMBHMELAದಲ್ಲಿ ಭಾಗವಹಿಸಿದ್ದಾರೆ ಅಂತ ಅಘೋರಿ ಬಾಬಾ ಹೇಳಿದ್ದಾರೆ. ಹಾಗಾದರೆ ಅಘೋರಿ ಬಾಬಾ ಹೇಳಿದ್ದು ನಿಜವಾಗಿದೆಯಾ? ಇವಳ ಮೈಮಾಟ, ಇವಳ ಕಣ್ಣೋಟ ಸಂದೇಹವನ್ನ ಹುಟ್ಟು ಹಾಕ್ತಾ ಇದೆ. ಇವಳು ಹೇಳಿದ ತನ್ನ ಊರಿನ ಹೆಸರನ್ನ ಸರ್ಚ್ ಮಾಡಿ ನೋಡಿದಾಗ ಆ ಊರಲ್ಲಿ ಅಂತಹ ಮಹಿಳೆ ಯಾರೂ ಇಲ್ಲ.
ಇವಳು ತಮ್ಮ ಊರಿನವಳು ಅಲ್ಲವೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವಳು ಯಾರು ಎಂಬ ಪ್ರಶ್ನೆ ಯಕ್ಷ ಪ್ರಶ್ನೆಯಾಗಿಯೇ ಉಳಿತಾ ಇದೆ. ಹಾಗಾದ್ರೆ ಈ ಯುವತಿ ದೇವಲೋಕದಿಂದ ಬಂದಿದ್ದಾಳ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ದೇವರೇ ಐಶ್ವರ್ಯ ಶ್ರೀಮಂತಿಕೆಯನ್ನ ಕೊಟ್ಟು ಅಂದವನ್ನೆಲ್ಲ ಬಡವರಲ್ಲಿ ಇಟ್ಟೆ ಎಂಬ ಕ್ಯಾಪ್ಷನ್ನೊಂದಿಗೆ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಈ MAHAKUMBHMELAದಲ್ಲಿ I I T Baba alias Abhay Singh ತಮ್ಮ ಅಪಾರ ಜ್ಞಾನದಿಂದ ಆಕರ್ಷಿತರಾಗಿದ್ದಾರೆ. ಇವರು ತಮ್ಮ ಹೆಚ್ಚಿನ ಸಂಬಳದ ಉದ್ಯೋಗವನ್ನು ಬಿಟ್ಟು ಆಧ್ಯಾತ್ಮದತ್ತ ಮುಖ ಮಾಡಿದ್ದು, ಇದನ್ನು ಕೇಳಿದ ಬಹುತೇಕರು ಆಶ್ಚರ್ಯಗೀಡಾಗಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ರಾಯಚೂರಲ್ಲಿ ಜಿಲ್ಲಾಧಿಕಾರಿಯಾಗಿದ್ದ I R Perumal ಇನ್ನು ಸನ್ಯಾಸಿಯಾಗಿ ಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ. ಜೀವನದ ಅಂತಿಮ ಸತ್ಯಕ್ಕೆ ಮನಸೋತು ಆಧ್ಯಾತ್ಮದತ್ತ ವಾಲಿದ ಎಷ್ಟೋ ಜನ ಕಂಡು ಬರುತ್ತಾ ಇದ್ದಾರೆ. ಇದೇ ಸನಾತನ ಧರ್ಮದ ತಾಕತ್ತು ಮತ್ತು ಶಕ್ತಿ. ಇವರೆಲ್ಲರ ಬಗ್ಗೆ ನಿಮಗೇನು ಅನಿಸುತ್ತೆ ಎಂದು ಕಮೆಂಟ್ ಮಾಡಿ. ಇದಾಗಿತ್ತು ಇಂದಿನ ರೋಚಕ ಕಹಾನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.